ಸಾಧಕ ರತ್ನ ಶ್ರೀಯುತ ರವಿ ಕಟಪಾಡಿ. ಯೋಗಿ ಅನ್ನಿಸಿಕೊಳ್ಳುವುದಕ್ಕಿಂತ ಉಪಯೋಗಿ ಅನ್ನಿಸಿಕೊಳ್ಳುವುದು ಉತ್ತಮ. ಪ್ರಭಾವ ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸುವುದಕ್ಕಿಂತ ಸ್ವಭಾವ ಉತ್ತಮಗೊಳಿಸಿಕೊಳ್ಳುವುದು ಉತ್ತಮ ಎನ್ನುವ ಜ್ಞಾನವಾಣಿಯಂತೆ ನಾವು ಗುರುತಿಸಿಕೊಂಡ ಸಾಧಕ ರತ್ನ ರವಿ ಕಟಪಾಡಿ ಅವರ ಯಶೋಗಾಥೆ ಕೇಳಿ ಪುನೀತರಾಗೋಣ. ಕಟ್ಪಾಡಿ ಜೆಎನ್ ನಗರದ ನಿವಾಸಿ ದಿವಂಗತ ಬಿ ಗೋವಿಂದ ಹಾಗೂ ಶ್ರೀಮತಿ ದೇಯಿ ದಂಪತಿಗಳ ಆರು ಮಕ್ಕಳಲ್ಲಿ ಪಂಚಮ ಪುತ್ರರಾಗಿ ಜನಿಸಿದವರು. ತಂದೆ ತಾಯಿಯ ಕಷ್ಟ ಒಂಬತ್ತನೇ ತರಗತಿಯ ತನಕ ಓದುವಂತೆ ಮಾಡಿತಾದರೂ ಅವರ ಕಷ್ಟಕ್ಕೆ ಹೆಗಲಾಗುವ ಭಾಗ್ಯವನ್ನು ತಮಗೆ ತಾವೇ ಕರುಣಿಸಿಕೊಂಡು ಸೆಂಟ್ರಿಂಗ್ ಕೆಲಸವನ್ನ ಆಯ್ದುಕೊಂಡರು. ಶ್ರೀಯುತರ ಬದುಕಿಗೊಂದು ಹೊಸ ತಿರುವು ನೀಡಿದ ಘಟನೆ ಎಂದರೆ ಅನ್ವಿತಾ ಎಂಬ ಮೂರು ತಿಂಗಳ ಹಸುಗೂಸೊಂದರ ಅನಾರೋಗ್ಯ. ಎರಡು ಸಾವಿರದ ಹದಿಮೂರರಲ್ಲಿ ಆ ಮಗುವಿನ ನೋವಿಗೆ ಸಂಕಟ ಪಡುತ್ತಿದ್ದ ಹೆತ್ತವರ ಕಣ್ಣೀರು ಒರೆಸುವ ಯೋಚನೆ ಮೂಡಿದ ಸಮಯ. ಆ ಹೊತ್ತಿಗೆ ಪ್ರೇರಣೆ ನೀಡಿದ ತಂದೆಯವರ ಮಾನವೀಯ ಮೌಲ್ಯದ ನುಡಿ, ಯಾರಿಗಾದರೂ ಉಪಕಾರ ಮಾಡು, ಉಪದ್ರ ನೀಡಲು ಹೋಗಬೇಡ ಎಂಬುದು. ಅಂದಿಗೆ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರ ಹತ್ತು ರೂಪಾಯಿಯನ್ನು ಸಂಗ್ರಹಿಸಿಕೊಟ್ಟ ದಿನ. ಜಗದೊಡೆಯ ಶ್ರೀಕೃಷ್ಣನ ಜನ್ಮಾಷ್ಟಮಿಗೆ ತನ್ನ ಏಳು ಜನ ಸ್ನೇಹಿತರ ಸಹಕಾರದೊಂದಿಗೆ ವೇಷಧರಿಸಿ ಸಂಗ್ರಹಿಸಿದ ಒಟ್ಟು ಮೊತ್ತವನ್ನು ತಾನು ಕಲಿತ ಶಾಲೆಯಾದ ಎಸ್ವಿಎಸ್ ಶಾಲೆಯಲ್ಲಿ ಅನ್ವಿತಾ ತಾಯಿಗೆ ನೀಡಿತು. ಕಲಿಯುಗದಲ್ಲಿ ಕರ್ಣನ ಹೊಸ ಅವತಾರ ಕಂಡಂತೆ ಸಂಭ್ರಮಿಸಿತು ಆ ಸಂಕಟ ಉಂಡ ಮನಸ್ಸುಗಳು. ಹೀಗೆ ಅಂದಿನಿಂದ ಮೊದಲಾಗಿ ಸ್ನೇಹಿತರೊಡಗೂಡಿ ಕೈಗೊಂಡ ನಿರ್ಧಾರ ಅನಾರೋಗ್ಯದಿಂದ ಬಳಲುವ ಬಡ ಮಕ್ಕಳ ನೋವಿಗೆ ಚಿಕಿತ್ಸೆಯಾಗುವುದು. ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ವೇಷ ಧರಿಸಿ ನೂರು ಜನ ಸ್ನೇಹಿತರೊಡನೆ ಸುತ್ತಾಡಿ ಬಂದ ಹಣದಿಂದ ಅಂದುಕೊಂಡದ್ದನ್ನು ಛಲ ಹಿಡಿದು ಸಾಧಿಸಿದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನರಿಂದ ಒಟ್ಟಾದ ಎಂಬತ್ತ ಮೂರು ಲಕ್ಷದ ಮೂವತ್ತೆಂಟು ಸಾವಿರ ಹಣವನ್ನು ನಲವತ್ತ ಮೂರು ಮಕ್ಕಳ ಬಾಳ ಹಣತೆಯನ್ನು ಆರದಂತೆ ತಡೆಯಲು ಬಳಸಿದರು. ದೇಶದ ಪ್ರತಿಷ್ಠಿತ ಟಿವಿ ಮಾಧ್ಯಮಗಳಲ್ಲೊಂದಾದ ಸೋನಿ ಚಾನೆಲ್ನಲ್ಲಿ ಬಾಲಿವುಡ್ನ ಮೇರು ನಟ ಶ್ರೀ ಅಮಿತಾಬ್ ಬಚ್ಚನ್ ಅವರು ನಡೆಸಿಕೊಡುತ್ತಿದ್ದ ಕೌನ್ ಬನೇಗಾ ಕರೋಡ್ಪತಿ ನಿಮ್ಮನ್ನು, ನಿಮ್ಮ ಸಾಧನೆಯನ್ನು ಯೂಟ್ಯೂಬ್ ಚಾನೆಲ್ಗಳ ಮುಖಾಂತರವಾಗಿ ತಿಳಿದು ಆಹ್ವಾನಿಸಿದ್ದು ನಿಮ್ಮ ಸಾರ್ಥಕ ಬದುಕಿಗೆ ಹಿಡಿದ ನಿಲುಗನ್ನಡಿಯೇ ಸರಿ. ಅಲ್ಲಿ ಗಳಿಸಿದ ಹನ್ನೆರಡು ಲಕ್ಷದ ಐವತ್ತು ಸಾವಿರ ಮೊತ್ತವನ್ನು ಸಹ ಅನಾರೋಗ್ಯ ಪೀಡಿತ ಮಕ್ಕಳಿಗೆ ನೀಡಿರುವುದು ನಿಮ್ಮ ಹೃದಯ ವೈಶಾಲ್ಯತೆಯನ್ನು ಮೆರೆಯುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನೂರ ಹತ್ತು ಜನ ಸ್ನೇಹಿತರೊಂದಿಗೆ ವೇಷ ಧರಿಸಿ ಬಂದ ಹಣ ಹದಿನಾಲ್ಕು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿಯನ್ನು ಹನ್ನೊಂದು ಅನಾರೋಗ್ಯ ಪೀಡಿತ ಮಕ್ಕಳಿಗೆ ಶ್ರೀ ಶ್ರೀ ಈಶವಿಠಲ ಸ್ವಾಮೀಜಿ ಕೇಮಾರು ಹಾಗೂ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅವರ ಸಮ್ಮುಖದಲ್ಲಿ ಪೇಟೆಬೆಟ್ಟುವಿನ ದೈವರಾಜ ಬಬ್ಬುಸ್ವಾಮಿ ಹಾಗೂ ಕಲಿಯುಗದೊಡೆಯ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ನೀಡಿರುವುದು ನಿಮ್ಮ ಪರಿಶ್ರಮಕ್ಕೆ ಸಂದ ಅನುಗ್ರಹವೇ ಸರಿ. ಹತ್ತು ವರ್ಷಗಳಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯನ್ನು ಸುಮಾರು ನೂರ ಎಪ್ಪತ್ತೆಂಟು ಅನಾರೋಗ್ಯ ಪೀಡಿತ ಮಕ್ಕಳಿಗೆ ನಿಮ್ಮ ತಂಡವು ನೀಡಿರುವುದು ನೊಂದ ಜೀವಗಳ ಮುಖದಲ್ಲಿ ನಗು ಅರಳಿಸಿದೆ.
ದುಡಿಮೆಯ ಜೊತೆ ಜೊತೆಗೆ ನಾನಾ ರೀತಿಯ ವೇಷಗಳನ್ನು ಧರಿಸಿಕೊಂಡು ಜನಮನ ಸೂರೆಗೊಳಿಸಿ ಅವರ ಆಕರ್ಷಣೀಯ ಮೂಲ ಬಿಂದುವಾಗುವಲ್ಲಿ ಶ್ರಮಿಸಿ ಅವರು ನೀಡಿದ ಸಹಾಯಧನವನ್ನು ತಾನು ಇಟ್ಟುಕೊಳ್ಳದೆ ಮುಂದೆ ಬಾಳಿ ಬದುಕಬೇಕಾದ ಬಡ ಕಂದಮ್ಮಗಳ ಭವಿಷ್ಯಕ್ಕೆ ಮರುಜೀವ ನೀಡಿರುವ ಆಶಾಜ್ಯೋತಿ ನೀವು. ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಮಾಡಿರುವ ಮಾಡುತ್ತಿರುವ ಸಾಧನೆ ನಿಜಕ್ಕೂ ಗೌರವಾರ್ಹವಾದುದು. ಅದು ನಮ್ಮನ್ನು ಸೆಳೆದಿದೆ. ನಿಮ್ಮ ಈ ಯಶಸ್ಸಿನ ಪಯಣದಲ್ಲಿ ನಾವು ನಿಮ್ಮಿಂದ ಸಾಕಷ್ಟು ಕಲಿಯಲು ದಾರಿ ಮಾಡಿಕೊಟ್ಟಿರುವಿರಿ. ಹದಿನಾಲ್ಕನೇ ವರ್ಷದ ಸದ್ಭಕ್ತರ ಸೇವೆಯನ್ನ ಪಡೆಯುತ್ತಿರುವ ಗುಳ್ಳಾಡಿಯ ಮಾತೆ ಶಾರದೆಯ ಸಮ್ಮುಖದಲ್ಲಿ ಸಾಧಕ ರತ್ನ ಪ್ರಶಸ್ತಿ ನಿಮ್ಮ ಮಡಿಲು ಸೇರುತ್ತಿರುವುದು ನಮ್ಮ ಸೌಭಾಗ್ಯವೇ ಸರಿ. ತಾಯಿಯ ಕೃಪಾಶೀರ್ವಾದ ಸದಾ ನಿಮ್ಮ ಮೇಲಿರಲಿ, ಆಯುಷ್ಯ ಆರೋಗ್ಯ ನೆಮ್ಮದಿಯನ್ನು ನೀಡಿ ಸದಾ ಹರಸಲಿ ಎಂಬುದಾಗಿ ಹಾರೈಸುತ್ತಾ ಕಲಿಯುಗ ಕರ್ಣನ ಯಶೋಗಾಥೆಗೆ ನಮ್ಮದೊಂದು ಈ ಪುಟ್ಟ ನುಡಿನಮನ ಅರ್ಪಿಸಿಕೊಳ್ಳಿ. ಈ ಯಶಸ್ವಿ ಬದುಕಿನ ಅನುಭವ ಇನ್ನಷ್ಟು ಜನರ ಸ್ವಾಸ್ಥ್ಯ ಕಾಪಾಡುವಂತಾಗಲಿ, ರಾಜ್ಯ ರಾಷ್ಟ್ರವ್ಯಾಪಿ ನಿಮ್ಮನ್ನು ಗುರುತಿಸುವಂತಾಗಲಿ ಎಂದು ಆಶಿಸುತ್ತಾ ನಮ್ಮ ಈ ಸಮಿತಿಯ ಹದಿನಾಲ್ಕನೇ ವರ್ಷದ ಶಾರದಾ ಆರಾಧನೋತ್ಸವದ ಈ ಶುಭ ಗಳಿಗೆಯಲ್ಲಿ ತಮಗೆ ಗೌರವ ಪೂರ್ವಕವಾಗಿ ಅರ್ಪಿಸುತ್ತಿದ್ದೇವೆ ಈ ಸಾಧಕ ರತ್ನ ಪ್ರಶಸ್ತಿ. ತಮಗೂ ತಮ್ಮ ಕುಟುಂಬಕ್ಕೂ ಶ್ರೀ ಶಾರದಾಂಬೆಯು ಆಯುರಾರೋಗ್ಯ ನೆಮ್ಮದಿಯನ್ನು ಕರುಣಿಸಿ ಹರಸಲಿ ಎಂಬುದಾಗಿ ಪ್ರಾರ್ಥಿಸುವ ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿ ಗುಳ್ಳಾಡಿ ಬೇಳೂರು.
ಒಂದು ಸ್ವಲ್ಪ ಜಾಗಕ್ಕೋಸ್ಕರ ಒಂದೇ ತಾಯಿ ಹುಟ್ಟಿ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಅಣ್ಣ ತಮ್ಮಂದ್ರ ಅಕ್ಕ ತಂಗಿದ್ರು ಯಾಕೆ ಜಗಳ ಆಡಬೇಕು ಅಂತ ಒಂದು ಸಲ ಯೋಚನೆ ಮಾಡಿ. ತಪ್ಪು ಮಾಡೋದು ಸಹಜ, ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ಆ ತಪ್ಪನ್ನು ಯಾರಾದ್ರೂ ಒಬ್ಬರು ತಿಳ್ಕೊಂಡೋಗಿ ನಿಜವಾಗ್ಲೂ ಹೇಳ್ತೇನೆ, ನಾವು ಇನ್ನೊಂದು ಸಲ ಅಣ್ಣ ತಮ್ಮಂದ್ರಿಗೆ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ವೈರತ್ವ, ಇದು ನಮಗೀಗ ವೈರತ್ವ ಅಣ್ಣ ತಮ್ಮಂದ್ರಿಗೆ, ಆ ವೈರತ್ವದ ಬೀಜವನ್ನು ನಾವು ನಮ್ಮ ಮಕ್ಕಳಿಗೂ ಹಾಕಿಬಿಡ್ತೇವೆ, ನೀನು ಅವರ ಮನೆಗೆ ಹೋಗಬೇಡ ಅಂತ. ಯಾಕೆ ಇದೆಲ್ಲ ಸಾಧಿಸು, ಹಠ ಮಾಡಿ ಸಾಧಿಸುವಂಥದ್ದು ಏನಿಲ್ಲ. ನಿಜವಾಗ್ಲೂ ಎಷ್ಟು ದಿನ ಇರ್ತೀವಿ ನೋಡಿ ಸ್ನೇಹಿತರೆ, ಅಷ್ಟು ದಿನ ಹ್ಯಾಪಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ನಾವು ರಾತ್ರಿ ಊಟ ಮಾಡಿದವರು ಬೆಳಿಗ್ಗೆ ಹೇಳ್ತೇವೆ ಅಂತ ಗೊತ್ತಿಲ್ಲ. ನಾನು ಹೇಳ್ತೀನಿ, ದೇವರ ಸನ್ನಿಧಾನದಲ್ಲಿ ನಾನು ಇವತ್ತಿಗೂ ಯಾವುದರ ಬಗ್ಗೆ ಯೋಚನೆ ಮಾಡಲ್ಲ. ರಾತ್ರಿ ಒಂದಿಷ್ಟು ತಿಂತೇನೆ, ಒಳ್ಳೆ ನಿದ್ದೆ, ಬೆಳಿಗ್ಗೆ ಎದ್ದ ಕೂಡಲೇ ನಾಳೆ ಕೆಲಸಕ್ಕೆ ಹೋಗ್ಬೇಕಂತ ಯೋಚನೆ ಮಾಡಿದೆ. ಯಾಕೆ ಹೇಳಿ, ನಾಳೆ ನಾನು ಎದ್ದ ಕೂಡಲೇ ಕೆಲಸಕ್ಕೆ ಹೋಗ್ಬೇಕು, ಅದು ಬಿಟ್ಟು ನಾಳಿನ ಬಗ್ಗೆ ಇವತ್ತು ಯೋಚನೆ ಮಾಡಿ ತಲೆ ಹಾಳು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಇರಬೇಕು. ಆ ನಾವೆಲ್ಲರ ಜೊತೆ ಈ ಸ್ವರ್ಗ ಹೇಗಿರ್ಬೇಕಂತ ಹೇಳಿದ್ರೆ, ನಾನು ಒಂದು ವೇದಿಕೆಯಲ್ಲಿ ಹೋದಾಗ ಒಬ್ರು ಸಾಧಾರಣ ಆ ವೇದಿಕೆಯಲ್ಲಿ ಏಳು ಲಕ್ಷ ಜನ ಇದ್ರು. ಒಬ್ರು ಸ್ವಾಮೀಜಿ ಹೇಳಿದ್ರು, ರವಿ ಕಟಪಾಡಿ ಅವರೇ ನಿಮಗೆ ಸ್ವರ್ಗ ಸಿಗ್ತದಂತ. ನಿಜವಾಗ್ಲೂ ನಾನು ಸತ್ತಾಗ ನನಗೆ ಆ ಸ್ವರ್ಗನೇ ಬೇಕಾಗಿಲ್ಲ. ನಾವು ಜೀವಂತ ಇದ್ದಾಗ ಎಲ್ಲರ ಜೊತೆ ನಗ್ತಾ ಖುಷಿಯಾಗಿ ಇದ್ದದನ್ನು ಹಂಚ್ಕೊಂಡು ತಿನ್ಕೊಂಡು ಖುಷಿಯಾಗಿರ್ತೇವೆ ನೋಡಿ, ಅದೇ ನಮ್ಮ ಸ್ವರ್ಗ. ಸತ್ತಾಗ ನಿಜವಾಗ್ಲೂ ಆ ಸ್ವರ್ಗನೇ ಬೇಕಾಗಿಲ್ಲ ಸ್ನೇಹಿತರೆ. ಇನ್ನೊಂದು ಮಾತು, ಮಕ್ಕಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ದೇವರು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ, ಅದು ಗಾಡ್ ಗಿಫ್ಟ್. ಅದು ಒಂದೇ ಸಲ ಒಂದೇ ಸಲ ನಮಗೆ ಸಿಗುವುದು, ಅದು ಇನ್ನೊಂದ್ಸಲ ಖಂಡಿತ ಸಿಗುವುದಿಲ್ಲ. ಅದೇನಂತ ಹೇಳಿದ್ರೆ ಅಪ್ಪ ಅಮ್ಮ. ಹೆಚ್ಚಾಗಿ ನಾನು ಹುಡುಗರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನೋ ತಿಂಗಳ ಸ್ಯಾಲ್ರಿ ಆಯಿತು, ಕೈಯಲ್ಲಿ ಹಣ ಇದೆ, ಹಣ ತಗೊಂಡು ಹೋಗ್ತೀವಿ ಹೊರಗಡೆ ಎಲ್ಲಾದ್ರೂ ಪಬ್ಬು ಬಾರು ಹೋಟೆಲ್ ಅಂತೇಳಿ ಆಶ್ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಎಲ್ಲ ಖಾಲಿ ಮಾಡ್ಕೊಂಡು ಬರ್ತೀವಿ. ಆದ್ರೆ ನನಗೋಸ್ಕರ ಎರಡು ಜೀವ ನನ್ನನ್ನು ಕಾಯ್ತಾ ಇದೆ ಅಂತ ಯಾರು ಯೋಚನೆ ಮಾಡುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಎಷ್ಟೇ ಹೊತ್ತಾಗ್ಲಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಕಾಯ್ತಾ ಇರ್ತಾರೆ, ನನ್ನ ಮಗ ಯಾವಾಗ ಬರ್ತಾನಂತ. ಅವ್ರು ಹೇಗಿರ್ತಾರೆ ಅಂತ ಹೇಳಿದ್ರೆ ರಾತ್ರಿ ಮಾಡಿದ ಅನ್ನ ಮತ್ತೆ ಸಾಂಬಾರ ಸಾರನ್ನ ಬಿಸಿ ಮಾಡಿ ಮಧ್ಯಾಹ್ನ ತನಕ ಅದನ್ನೇ ಬಿಸಿ ಮಾಡಿ ಊಟ ಮಾಡಿ ಕಾಯ್ತಾ ಇರ್ತಾರೆ ನಮ್ಮ ಅವರು ಹೊರಗೆ ಹೋದಾಗ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಅವ್ರು ಎಲ್ಲೂ ಹೋದ್ರು ಏನಾದ್ರೂ ಒಂದು ಸ್ವಲ್ಪ ತಿಂಡಿ ತಗೊಂಡು ನಮ್ಗೆ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತಿಗೆ ನಾವು ದಿನಕ್ಕೆ ಒಂದ್ ಸಾವಿರ ಎರಡ್ ಸಾವಿರ ಸಂಬಳ ದುಡಿಯುವವರು ಆ ನಾವು ಮಾಡೋ ಖರ್ಚಲ್ಲಿ ಸ್ವಲ್ಪ ಉಳಿಸಿ ಅಮ್ಮನಿಗೆ ಅಪ್ಪನಿಗೆ ತಂದು ಕೊಡುವ ಬಗ್ಗೆ ನಾವು ಯೋಚನೆ ಮಾಡೋದು. ನಾವು ಬೇಕಾದಷ್ಟು ತಿಂದು ಬರ್ತೀವಿ, ಯಾರ್ಯಾರಿಗೆ ತಿನ್ನಿಸಿ ಬರ್ತೀವಿ. ಆದ್ರೆ ಒಂದು ಸಲ ಯೋಚನೆ ಮಾಡಿ, ಅಕಸ್ಮಾತ್ ನಾವು ಅಮ್ಮನಿಗೆ ಏನಾದ್ರೂ ತಂದು ಕೊಟ್ರೆ ಅಥವಾ ಅಪ್ಪನಿಗೆ ಏನಾದ್ರೂ ತಂದು ಕೊಟ್ರೆ ಅವ್ರು ಹೇಳ್ತಾರೆ, ಮಾರನೇ ದಿನ ನನ್ನ ಮಗ ನಿನ್ನೆ ನನಗೆ ಸೀರೆ ತಂದು ಕೊಟ್ಟ ಅಂತ, ಎಷ್ಟು ಖುಷಿಯಾಗುತ್ತೆ. ಅದು ಹಾಗೆ ನಿಜವಾಗ್ಲೂ ಮಕ್ಕಳನ್ನು ನಮಗೆ ಅಂದ್ರೆ ಎಲ್ರಿಗೆ ನಿಜವಾಗ್ಲೂ ನಮಗೆ ಪ್ರೀತಿ ತೋರಿಸೋದು ಅಪ್ಪ ಅಮ್ಮ ಮಾತ್ರ. ಮತ್ತೆ ಮತ್ತೆಲ್ಲ ಬರ್ ಬರುವ ಪ್ರೀತಿ ಏನಂತ ಹೇಳಿದ್ರೆ ಅದು ಬರೀ ಆಡಂಬರಕ್ಕಷ್ಟೇ. ನಿಮ್ಮ ಹತ್ರ ಉಂಟಾ ಇದೆ, ನಿಮ್ಮ ಹತ್ರ ಇಲ್ವಾ, ನೀವು ಕೊಡ್ಲಿ ಕೊಡದಿರ್ಲಿ, ತಿನ್ಲಿ ತರ್ಲಿ ತರದೇ ಇರ್ಲಿ, ಆದ್ರೆ ನಿಮ್ಮನ್ನು ಕೇಳುವುದು ಅಪ್ಪ ಅಮ್ಮ ಮಾತ್ರ. ಮಗ ಊಟ ಮಾಡಿದೆ ಅಂತ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಅಪ್ಪ ಅಮ್ಮ the best, ಅದು ಗಾಡ್ ಗಿಫ್ಟ್ ನಮಗೆ, ಯಾವತ್ತೂ ಅದನ್ನು ಮರೀಲಿಕ್ಕೆ ಹೋಗ್ಬೇಡಿ. ನಾವು ತುಂಬಾ ಎಷ್ಟೋ ಜನ, ನಾನೇ ಹೇಳ್ತೇನೆ ಯಾರ್ಯಾರಿಗೆ ಹೇಳುವುದಕ್ಕಿಂತ, ಒಂದು ಟೈಮ್ ನಮಗೆ ಹೇಗಿತ್ತು ಅಂತ ಹೇಳಿದ್ರೆ ಅಪ್ಪ ಅಮ್ಮ ನಾನು ಅಕ್ಕ ತಮ್ಮ ಅಣ್ಣ ಐದೇ ಜನ ನಮ್ಮನೆಯಲ್ಲಿ. ಎಷ್ಟು ವರ್ಷ ಎಷ್ಟೋ ವರ್ಷ ತನಕ ನಮಗೆ ಸಂಬಂಧಿಕರು ಯಾರು ನಮ್ಮನೆಗೆ ಬಂದಿಲ್ಲ, ನನ್ನ ಸಂಬಂಧಿಕರು ಯಾರು ಅಂತ ನನಗೂ ಗೊತ್ತಿಲ್ಲ. ಅಪ್ಪ ಅಮ್ಮ ಅವರೇ ನನ್ನ ಸಂಬಂಧ ಅಂತ. ಇವಾಗ ನಮಗೆ ಸಂಬಂಧಿಕರು ಸ್ನೇಹಿತರನ್ನೇ ನಾನು ಹೇಳ್ತೇನೆ ಸಂಬಂಧಿಕರು ಅಂತ.